ಓಂ ನಮಃ ಶಿವಾಯ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಆರಂಭಿಸ್ತೇನೆ. ಇವತ್ತಿನ ವಿಷಯ ನೋಡಿ, ಮಕರ ರಾಶಿಯವರು. ನೋಡಿ, ಮಕರ ರಾಶಿಗಿಂತ ಹೆಚ್ಚಾಗಿ ಮಕರ ಲಗ್ನದವರಿಗೆ ತುಂಬಾ ಪರಿಣಾಮಕಾರಿಯಾದ ವಿಷಯವನ್ನು ತಿಳಿಸ್ತಾ ಇದ್ದೇವೆ. ಮಕರ ಲಗ್ನದವರು, ಮಕರ ರಾಶಿಗಿಂತ ಹೆಚ್ಚಾಗಿ ಮಕರ ಲಗ್ನದವರು ಈ ಮುಂದಿನ ವಿಷಯಗಳನ್ನ ಪಾಲಿಸಿ. ಏನಪ್ಪಾ ಅಂದ್ರೆ, ಏನು ಮಾಡಿದ್ರೂ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆಗ್ತಾ ಇಲ್ಲ, ಕೈಯಲ್ಲಿ ದುಡ್ಡಿನ ಹರಿವು ಇಲ್ಲ ಅಂತ ಹೇಳಿದ್ರೆ, ನೀವು ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂತ ಹೇಳ್ತೀರಲ್ಲ, ಏನ್ ಮಾಡ್ಬೇಕಪ್ಪ ಅಂದ್ರೆ, ಮಕರ ಲಗ್ನದವರು ಆ ಎರಡನೇ ಮನೆ, ಮಕರ ಲಗ್ನದಿಂದ ಎರಡನೇ ಮನೆ ಕುಂಭ ರಾಶಿಯಾಗಿರ್ತದೆ. ಕುಂಭ ರಾಶಿಯ ಅಧಿಪತಿ ಶನಿದೇವರಾಗಿ ಇರ್ತಾರೆ. ಮತ್ತು ನೋಡಿ ವಿಶೇಷ, ಮಕರ ಲಗ್ನದ ಅಧಿಪತಿಯೂ ಕೂಡ ಶನಿದೇವರು, ಕುಂಭ ಲಗ್ನದ ಅಧಿಪತಿಯೂ ಕೂಡ ಶನಿದೇವರು. ಈ ಮುಂದಿನ ವಿಷಯಗಳನ್ನು ಪಾಲಿಸೋದ್ರಿಂದ ನಿಮಗೆ ಎರಡು ರೀತಿಯ ಲಾಭಗಳಾಗ್ತವೆ. ನೋಡಿ, ಶನಿದೇವರ ಅನುಗ್ರಹ ಹೇಗ್ ಪಡಿಬೇಕಂದ್ರೆ, ನೋಡಿ, ಶನಿಗ್ರಹ ನವಗ್ರಹ ಮಂತ್ರ ಧ್ಯಾನ ಮಾಡೋದ್ರಿಂದ, ಶನಿಗ್ರಹ ನವಗ್ರಹ ಮಂತ್ರ ಗೂಗಲ್ ಅಲ್ಲಿ ಸಿಗುತ್ತೆ, ಟೈಪ್ ಮಾಡಿ ಹುಡ್ಕೊಳ್ಳಿ. ಶನಿಗ್ರಹ ನವಗ್ರಹ ಮಂತ್ರವನ್ನ ನಿತ್ಯವೂ ಧ್ಯಾನ ಮಾಡಿ, ಇದರಿಂದ ಶನಿಗ್ರಹ ಆಕ್ಟಿವೇಟ್ ಆಗ್ತದೆ. ಅಷ್ಟೇ ಅಲ್ಲ, ಆಂಜನೇಯ ಸ್ವಾಮಿ ದರ್ಶನ ಶನಿವಾರ ಸಾಯಂಕಾಲ ಕತ್ತಲಾದ ನಂತರ, ಮತ್ತೆ ಹೇಳ್ತೇನೆ, ಕತ್ತಲಾದ ನಂತರ. ಯಾಕಪ್ಪ ಅಂದ್ರೆ ಸೂರ್ಯನ ಬಿಸಿಲಿದ್ದಾಗ, ಸೂರ್ಯನ ಕಿರಣಗಳಿದ್ದಾಗ ಶನಿದೇವರು ಅಷ್ಟಾಗಿ ಆಶೀರ್ವಾದ ಮಾಡಲ್ಲ. ಶನಿಗ್ರಹ ನೋಡಿ, ಶನಿ ಶಂಗ್ನಾಪುರ ಅಂತ ಏನ್ ಕರಿತೇವೆ, ಆ ಶನಿ ಶಂಗ್ನಾಪುರದಲ್ಲೂ ಕೂಡ ಸೂರ್ಯನ ಬಿಸಿಲು, ಸೂರ್ಯನ ಕಿರಣಗಳು ಶನಿದೇವರಿಗೆ ತಾಕದಂತೆ ಯಾವಾಗಲೂ ಕೂಡ ಎಣ್ಣೆಯಿಂದ ಎರಿತಾ ಇರ್ತಾರೆ. 24 ತಾಸುಗಳೂ ಕೂಡ ಎಣ್ಣೆಯನ್ನು ಶನಿದೇವರ ತಲೆಯ ಮೇಲೆ ಹಾಕ್ತಾ ಇರ್ತಾರೆ. ನೋಡಿ, ನೀವು ನೋಡಿರಬಹುದು. ಅದಕ್ಕಾಗಿ ನೋಡಿ, ಬಿಸಿಲಿದ್ದಾಗ ಶನಿದೇವರ ಆಶೀರ್ವಾದ ಅಷ್ಟಾಗಿ ಸಿಗುವುದಿಲ್ಲ. ಅದಕ್ಕಾಗಿ ಬಿಸಿಲಿದ್ದಾಗ ನೀವು ಹೋಗ್ಬೇಡಿ. ಶನಿವಾರ ಸಾಯಂಕಾಲ ಆಂಜನೇಯ ಸ್ವಾಮಿಗೆ ಕತ್ತಲಾದ ನಂತರ ಹೋಗಿ, ಸಾಧ್ಯವಾದ್ರೆ ನಿಮ್ ಕೈಲಾದ್ರೆ ಅಥವಾ ನಿಮ್ಮ ಇಷ್ಟ ಇದ್ರೆ ನೀವು ಎಳ್ಳನ್ನು, ಕಪ್ಪು ಎಳ್ಳನ್ನ ದಾನ ಮಾಡಬಹುದು. ಹಾಗೆಯೇ ಕಪ್ಪು ಬಟ್ಟೆಯನ್ನು ಕೂಡ ದಾನ ಮಾಡೋದ್ರಿಂದ ಮತ್ತು ವಿಶೇಷವಾಗಿ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷ ಚೇತನರಿಗೆ ಸಹಾಯ ಮಾಡೋದ್ರಿಂದ ಶನಿದೇವರ ಆಶೀರ್ವಾದ ಅನುಗ್ರಹ ನಿಮಗೆ ದೊರೆಯುತ್ತದೆ. ಇದರಿಂದ ನಿಮ್ಮ ಎರಡನೇ ಮನೆ ಆಕ್ಟಿವೇಟ್ ಆಗ್ತದೆ, ಬಲವನ್ನು ಪಡೆದುಕೊಳ್ತದೆ, ಸತ್ವಯುತವಾಗ್ತದೆ. ಆ ಶಕ್ತಿಯಿಂದ ನೋಡಿ ದುಡ್ಡಿನ ಒಳಹರಿವು ನಿಮಗೆ ಹೆಚ್ಚಿಗೆ ಆಗ್ತದೆ. ಅಷ್ಟೇ ಅಲ್ಲ, ಕುಟುಂಬ ಸ್ಥಾನವೂ ಆಗಿರುವುದರಿಂದ ಎರಡನೇ ಮನೆ ಕುಟುಂಬದಲ್ಲಿ ಕಲಹಗಳು ಕಡಿಮೆ ಆಗ್ತದೆ, ನೆಮ್ಮದಿ ಪ್ರಾಪ್ತಿ ಆಗ್ತದೆ. ಹಾಗೆಯೇ ಕುಟುಂಬದ ಒಂದು ಯಶಸ್ಸಿಗೂ ಕೂಡ ಕಾರಣರಾಗ್ತದೆ. ನೋಡಿ, ಬರೀ ನಿಮ್ದಷ್ಟೇ ಅಲ್ಲ, ಇಡೀ ಕುಟುಂಬದ ಯಶಸ್ಸಿಗೆ ಇದು ಕಾರಣ ಆಗ್ತದೆ. ಹಾಗೆ ನಿಮ್ಮ ವಾಕ್ ಅಂದ್ರೆ ನಿಮ್ಮ ಮಾತನಾಡೋ ಒಂದು ಕಲೆ ಏನಿರುತ್ತೆ ಅದು ಕೂಡ ತುಂಬಾ ಅಭಿವೃದ್ಧಿ ಆಗ್ತದೆ ಎರಡನೇ ಮನೆಯನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ. ನೋಡಿ, 12 ಮನೆಯಲ್ಲಿ ಪ್ರತಿ ಒಂದು ಮನೆಯನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಹೆಚ್ಚು ಹೆಚ್ಚು ಲಾಭಗಳಿರ್ತವೆ. ಪ್ರತಿ ವಿಷಯವನ್ನು ನಾವು ಮುಂದಿನ ದಿನಮಾನಗಳಲ್ಲಿ ತಿಳಿಸ್ತೇವೆ. ಹಾಗೆ ನೋಡಿ, ಮಕರ ಲಗ್ನದವರು 11ನೇ ಮನೆಯನ್ನು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕಂದ್ರೆ, ಯಾಕೆ ಮಾಡ್ಕೋಬೇಕಿದ್ನ? 11ನೇ ಮನೆ ಸರ್ವಲಾಭಗಳ ಸ್ಥಾನ, ಲಾಭಗಳ ಸ್ಥಾನ ಆಗಿರೋದ್ರಿಂದ 11ನೇ ಮನೆಯನ್ನು ಆಕ್ಟಿವೇಟ್ ಮಾಡ್ಕೊಂಡ್ರೆ ಆಗಲೂ ಕೂಡ ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ತದೆ. ಎಲ್ಲಿ 100 ರೂಪಾಯಿ ಲಾಭ ಬರ್ಬೇಕಾಗಿತ್ತು ಅದಕ್ಕಿಂತಲೂ ಹೆಚ್ಚಿಗೆ ಬಂದ್ರೆ ಒಳ್ಳೇದಲ್ವಾ? ಆದ್ದರಿಂದ 11ನೇ ಮನೆ ಹೇಗೆ ಆಕ್ಟಿವೇಟ್ ಮಾಡ್ಕೋಬಹುದು ಅಂದ್ರೆ, ಮಕರ ಲಗ್ನದವರಿಗೆ 11ನೇ ಮನೆ ಅಂದ್ರೆ ಅದು ವೃಶ್ಚಿಕ ರಾಶಿಯಾಗಿರ್ತದೆ. ಅದರ ಅಧಿಪತಿ ಬಂದು ಮಂಗಳ ಗ್ರಹವಾಗಿರ್ತದೆ. ಮಂಗಳ ಗ್ರಹಕ್ಕೆ ಅಧಿಪತಿ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯಾಗಿದ್ದಾನೆ. ನೋಡಿ, ಮಂಗಳ ಗ್ರಹ ನವಗ್ರಹ ಮಂತ್ರವನ್ನ ನೀವು ಪ್ರತಿದಿನವೂ ಪಠಿಸೋದ್ರಿಂದ ನಿಮಗೆ ಧೈರ್ಯವೂ ಹೆಚ್ಚಿಗೆ ಆಗ್ತದೆ. ನಿಮ್ಮ 11ನೇ ಮನೆ ಆಕ್ಟಿವೇಟ್ ಆಗುತ್ತೆ, ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲಿ 100 ರೂಪಾಯಿ ಲಾಭ ಬರಬೇಕು ಅಲ್ಲಿ 110 ರೂಪಾಯಿನೂ ಬರ್ಬೋದು, 120 ರೂಪಾಯಿನೂ ಬರ್ಬೋದು. ಎಷ್ಟು ಮಂಗಳ ಗ್ರಹದ ಅನುಗ್ರಹ ನೀವು ತಗೊಳ್ತೀರಾ ಅದ್ರ ಮೇಲೆ ಇದು ನಿರ್ಧಾರಗೊಳ್ತದೆ. ಹಾಗೆಯೇ ನೋಡಿ, ಮಂಗಳ ಗ್ರಹದ ಒಂದು ವಿಶೇಷ ಅನುಗ್ರಹದ ದೇವಸ್ಥಾನ ಎಲ್ಲಿ ಸಿಗುತ್ತಪ್ಪ ಅಂದ್ರೆ, ಮೈಸೂರಿನ ಪಕ್ಕ ಕಲ್ಲಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಭೂವರಾಹ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಹೋದ್ರೆ ಮಂಗಳ ಗ್ರಹ ಅನುಗ್ರಹ ನಿಮಗೆ ತುಂಬಾ ಸಿಗ್ತದೆ. ಹೇಗಪ್ಪ ಅಂದ್ರೆ ಏನು, ಹೊಲದ ಜಮೀನುಗಳ ವಿಷಯ ಆಗಿರ್ಬೋದು, ಅಥವಾ ಏನ್ ನಿವೇಶನ ತಗೊಳ್ಳೋದು, ನೋಡಿ ಸೈಟ್ ತಗೊಳ್ಳೋದು, ಮನೆ ಕಟ್ಸೋದು, ಎಲ್ಲದಕ್ಕೂ ಭೂ ವ್ಯವಹಾರಗಳಿಗೆ ಭೂವರಾಹ ಸ್ವಾಮಿ ಆಶೀರ್ವಾದವೂ ಸಿಗ್ತದೆ, ಮಂಗಳ ಗ್ರಹದ ಅನುಗ್ರಹವೂ ಸಿಗ್ತದೆ. ಇದರಿಂದ ನೀವು ಯಾರಾದ್ರೂ ಮನೆ ಕಟ್ಸ್ಬೇಕಂದ್ರೆ ಅಥವಾ ಜಮೀನುಗಳು ತಗೋಬೇಕಂದ್ರೆ ಅಥವಾ ಅಲ್ಲಿ ಏನಾದ್ರೂ ಕೋರ್ಟ್ ಕೇಸುಗಳಿದ್ರೆ ಜಮೀನಿನ ಮೇಲೆ ನೀವು ಕಲ್ಲಳ್ಳಿಯ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇದರಿಂದ ತುಂಬಾ ಅನುಕೂಲ ಆಗ್ತದೆ. ಮಕರ ಲಗ್ನದವರಿಗೆ 11ನೇ ಮನೆ ಸರ್ವಲಾಭ ಸ್ಥಾನ ಆಕ್ಟಿವೇಟ್ ಆಗ್ತದೆ. ಹಾಗೆಯೇ ನೀವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನದಿಂದಲೂ ಕೂಡ ಮಂಗಳ ಗ್ರಹದ ಅನುಗ್ರಹ ದೊರೆಯುತ್ತದೆ. ಪ್ರಪಂಚದಲ್ಲಿಯೇ ಅತಿ ಶ್ರೇಷ್ಠ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲಿರುವುದು ನಮ್ಮ ಹೆಮ್ಮೆ, ನಮ್ಮ ಪುಣ್ಯವೂ ಕೂಡ ಹೌದು. ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಆಗಾಗ ನೀವು ಹೋಗಿ ಬರೋದ್ರಿಂದ ಮಂಗಳ ಗ್ರಹವೂ ಆಕ್ಟಿವೇಟ್ ಆಗ್ತದೆ. ನಾಗದೋಷ ಇದ್ರೆ ಅದು ಕೂಡ ಶಾಂತಗೊಳ್ತದೆ. ರಾಹು ಗ್ರಹ, ಕೇತು ಗ್ರಹ ಎರಡೂ ಕೂಡ ಒಳ್ಳೇದ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಇದರಿಂದ ನಿಮ್ಮ 11ನೇ ಮನೆ ಸಂಪೂರ್ಣವಾಗಿ ಶಕ್ತಿಯುತಗೊಂಡು ನಿಮಗೆ ಲಾಭಗಳು ಅಧಿಕವಾಗ್ತವೆ. ನಿಮ್ಮ ಕೈಯಲ್ಲಿ ದುಡ್ಡಿನ ಒಳಹರಿವು ಹೆಚ್ಚಾಗ್ತದೆ. ವೀಕ್ಷಕರೇ, ಶುಭವಾಗಲಿ.